ಕಲ್ಪನಾ, ಆರತಿ, ಭಾರತಿ, ಜಯಂತಿ, ಲೀಲಾವತಿ ಈ ಥರನೇ ಕನ್ನಡದಲ್ಲಿ ಹೀರೋಯಿನ್ಗಳು ಒಂದು ಕಥೆನ ತಮ್ಮ ಶೋಲ್ಡ್ರ್ ಮೇಲೆ ತಗೊಂಡು ಹೋಗೋರು, ಹೀರೋ ಬೇಕಾಗಿರಲಿಲ್ಲ ಅವ್ರಿಗೆ. ಆ ಥರದಲ್ಲಿ ವಿಷ್ಣುವರ್ಧನ್ ಜೊತೆಗೆ ಸುಹಾಸಿನಿಯವರು ಪಾರ್ಟ್ ಮಾಡಿದ್ದು ನಮಗೆ ಮೊದಲನೇ ಚಿತ್ರದಲ್ಲೇ ಒಂದು ಅದ್ಭುತವಾದ ಯಶಸ್ಸು ಸಿಕ್ತು. 5 ವರ್ಷ ಆಯಿತು ನಾನು ಮತ್ತೆ ಎರಡನೇ ಮುತ್ತಿನಾರ ಮಾಡೋದಕ್ಕೆ. ಆವಾಗ ಸುಹಾಸಿನಿಗೆ ಮದುವೆ ಆಗ್ಬಿಟ್ಟಿತ್ತು. ಅಂಥದ್ರಲ್ಲೂ ಮಣಿರತ್ನಂ ಅವ್ರ ಹತ್ರ ಪರ್ಮಿಷನ್ ಕೇಳಿ ನಾನು ಕರ್ಕೊಂಡು, ಯಾಕೆಂದರೆ ಅವಾಗೆಲ್ಲ ಟೆರರಿಸ್ಟು. ಸುಹಾಸಿನಿ ಒಂದು ದಿವಸ ಡೆಲ್ಲಿಯಿಂದ ಬರಬೇಕಾದ್ರೆ ಟೆರರಿಸ್ಟ್ ಅಟ್ಯಾಕ್ ಆಗಿಬಿಟ್ಟಿತ್ತು ಅನಂತಾಗಲಿ. ಆಕೆ ವಾಪಸ್ ಹೋಗ್ಬಿಡ್ತೀನಿ ಅಂತ ಅವ್ರ ಮನೆಯವರೆಲ್ಲ ಫೋನ್ ಮಾಡಿದ್ರು. ಬಟ್ ಆಕೆ, ಏ ಇಲ್ಲ, ನಾನು ಪಿಕ್ಚರ್ ಮುಗಿಸೇ ಮುಗಿಸ್ತೀನಿ ಅಂತೇಳಿ ಆ ವಿಷ್ಣುವರ್ಧನ್ ಸುಹಾಸಿನಿ ಆ ಕಾಂಬಿನೇಷನ್ನು ಅಷ್ಟು ಅದ್ಭುತವಾಗಿ ವರ್ಕೌಟ್ ಆಯಿತು. ಅದು ಒಂದೊಂದು ಚಿತ್ರದಲ್ಲಿ ಒಂದೊಂದು ಹೀರೋ ಒಂದು ಹೀರೋಯಿನ್ಗೆ ಕಾಂಬಿನೇಷನ್ಗಳು ವರ್ಕೌಟ್ ಆಗಿಬಿಡುತ್ತೆ. ಅದು ಒಂದು ಸರಿ ಪ್ರೇಕ್ಷಕರು ಒಪ್ಕೊಂಬಿಟ್ಟ ಮೇಲೆ ಅದು ಎಷ್ಟೋ ವರ್ಷ ಆ ಕಾಂಬಿನೇಷನ್ ನಡೀತಾ ಇರುತ್ತೆ. ಅದಕ್ಕೆ ಬೇಕಾದಷ್ಟು ಉದಾಹರಣೆಗಳಿದೆ. ಹೀಗೆ ಒಂದು ಮುತ್ತಿನಾರ ಆಗಿದೆ. ಹೆಚ್ಚು ಕಡಿಮೆ ನಾವು ಪಬ್ಲಿಸಿಟಿನಲ್ಲಿ ಶ್ರೀನಿವಾಸ್ ಹೇಳ್ದಂಗೆ ಅದು ಪ್ರೇಮಕಥೆ ಅಂತ ಹೇಳಿದರೆ ಇನ್ನೂ ಚೆನ್ನಾಗಿ ಆಗ್ತಿತ್ತೇನೋ. ಬಟ್ ಆದರೂ ಒಂದೊಂದು ಸರಿ ತಪ್ಪನ್ನು ತಿದ್ಕೋಬೇಕಾಗುತ್ತೆ. ಈಗ ಕಾಲ ಮಿಂಚೋಗಿದೆ ತಪ್ಪಕ್ಕೆ, ತಪ್ಪು ತಿದ್ಕೊಳ್ಳೋಕ್ಕೆ. ನೋಡೋಣ ಮುಂದೆ. ಈಗೇನು AI ಬಂದಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಮತ್ತೆ ವಿಷ್ಣುವರ್ಧನ್ನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ ತರ್ಬೋದು, ತರ್ಬೋದು ಖಂಡಿತ. ಹೌದು ಸರ್, ನಾನು ಒಂದು ಕತೆಗೆ ಕೆಲಸ ಮಾಡ್ತಾ ಇದ್ದೀನಿ. ಒಂದು ಕತೆ ರಾಮ ಮತ್ತು ಭರತ, ಭಾಳ ಫೇಮಸ್ ಕತೆ, ಗೊತ್ತಿರಬೇಕು ಅವ್ರ ಬ್ರದರ್ಸ್ ಇಬ್ಬರದು, ರಾಜ್ಕುಮಾರ್ ರಾಮ, ವಿಷ್ಣುವರ್ಧನ್ ಭರತ. ಇದು ಯಾಕೆ ಮಾಡಬಾರ್ದು ಏನಲ್ಲಿ ಅಂತ ನಾನು ಅಮೇರಿಕಾ ಜೊತೆಯಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ ಇದ್ರ ಬಗ್ಗೆ. ಯಾಕೆಂದರೆ ಇನ್ಮೇಲೆಲ್ಲ ಈಗ ನೋಡಿ, ಒಂದು ನರಸಿಂಹ ಅಂತ ಒಂದು ಸಿನಿಮಾ ಬಂತು, ಜನ ಕಿತ್ಕೊಂಡು ನೋಡಿದ್ರು. ಇದು ಮುಂದಕ್ಕೆ ಇನ್ಮೇಲೆ ಸಿನಿಮಾ ಎಲ್ಲ ಬರುತ್ತೆ, MGR ವಾಪಸ್ ಬರ್ತಾರೆ, ರಾಜ್ಕುಮಾರ್ ವಾಪಸ್ ಬರ್ತಾರೆ, ಚಾರ್ಲಿ ಚಾಪ್ಲಿನ್ ವಾಪಸ್ ಬರ್ತಾನೆ, ಅದೆಲ್ಲ ಈ ಎನಲ್ಲಿ ಬರುತ್ತೆ. ನೋಡೋಣ, ದೇವ್ರು ಏನೇನು ಬುದ್ಧಿ ಕೊಡ್ತಾನೆ, ಶಕ್ತಿ ಕೊಡ್ತಾನೆ. ದುಡ್ಡು ಪರವಾಗಿಲ್ಲ, ಪ್ರೇಕ್ಷಕರಿದ್ದೀರ, ನೀವು ಕೊಡ್ತೀರಾ ಅಷ್ಟೇ. ಹೀಗೆ ಹೇಳಿ ಇಂಥ ಒಂದು ಸಂದರ್ಭದಲ್ಲಿ ವಿಷ್ಣು ಅಭಿಮಾನಿಗಳು ನನ್ನ ಜೊತೆ ಸದಾ ಸುಮಾರು 75ನೇ ಇಸ್ವಿಯಿಂದ ನಾನು ಯಾವತ್ತೂ ನಾಗರಹೊಳೆ ಮಾಡಿದ್ನೋ ಅದಕ್ಕಿಂತ ಮೊದಲು ಜೊತೆಲೇ ಇದ್ದೀರಾ. ಎಷ್ಟೋ ಕಷ್ಟಗಳನ್ನ ನೀವು ಪಟ್ಟಿದ್ದೀರ ನನಗೆ ಗೊತ್ತು. ನಿಮಗೆ ಹೊಡೆದಿದ್ದಾರೆ, ನಿಮ್ಮ ತಲೆ ಹೊಡೆದಾಕಿದ್ದಾರೆ, ನಿಮಗೆ ಬೆಂಕಿ ಹಾಕಿದ್ದಾರೆ, ಖಾರದ ಪುಡಿ ಎರಚಿದ್ದಾರೆ, ಬ್ಲೇಡಲ್ಲಿ ಹೊಡೆದಿದ್ದಾರೆ, ಇದೆಲ್ಲ ಗೊತ್ತು ನನಗೆ. ಬಟ್ ಆದರೂ ಮೇಲೊಬ್ಬ ಇದ್ದಾನೆ, ಅವ್ರವ್ರು ಮಾಡಿದ ತಪ್ಪಿಗೆ ಅವರವರು ಎಲ್ಲೋ ಒಂದು ಕಡೆ ರೀಪೇ ಮಾಡ್ತಾರೆ. ಇದು ದೇವರು ರೀಪೇ ಮಾಡದೇ ಇರಲ್ಲ ಅಷ್ಟೇ. ಆದ್ದರಿಂದ ಯಾವಾಗಲೂ ನಾನು ನಿಮಗೆಲ್ಲ ಚಿರಋಣಿ. ಹೀಗೆ ನಮ್ಮ ನಿಮ್ಮ ಬಂಧನ ಮುತ್ತಿನ ಹಾರವಾಗಿರಲಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ.